ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಂದಿನಂತೆ ವಿಷ್ಣು ಸಹಸ್ರನಾಮದ ಅರ್ಥಚಿಂತನೆಯನ್ನು ಮಾಡಬೇಕಾಗಿತ್ತು. ಆದರೆ ಇವತ್ತು ಅದಕ್ಕಿಂತ ಒಂದು ಪ್ರಮುಖವಾದ ಒಂದು ವಿಷಯವನ್ನು ನಾನು ನಾಳೆ ನಡೆಯುವಂತಹ ಒಂದು ಜಾತ್ರೆಯ ಬಗ್ಗೆ ಕುರಿತಾದ ಒಂದು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ನಾಳೆ ನಂಜನಗೂಡಿನಲ್ಲಿ ಗೌತಮ ಪಂಚರಥೋತ್ಸವ ಬೆಳಗ್ಗೆ ಮೀನ ಲಗ್ನದಲ್ಲಿ ನಡೆಯಲಿದೆ. ಏನಿದು ಗೌತಮ ಪಂಚರಥೋತ್ಸವ? ಎಷ್ಟೋ ನಾನಾ ದೇಶಗಳಿಂದ ಹಾಗೂ ಮೂಲೆ ಮೂಲೆಗಳಿಂದ ತನ್ನ ಭಕ್ತರನ್ನು ಸೆಳೆದಿರುವ ಈ ಶ್ರೀಕಂಠೇಶ್ವರನು ಯಾರು? ಶ್ರೀಕಂಠೇಶ್ವರನ ಮಹತ್ವ ಹಾಗೂ ಹೇಗೆ ಶ್ರೀಕಂಠೇಶ್ವರನು ಇಲ್ಲಿ ನಂಜನಗೂಡು ಎಂಬ ಹೆಸರಿನಿಂದ ಕಂಗೊಳಿಸಿಕೊಂಡು ನೆಲೆಯೂರಿದ್ದಾನೆ, ಹಾಗೆ ಇದನ್ನು ಗೌತಮ ಪಂಚರಥೋತ್ಸವ ಅಂತ ಯಾಕೆ ಕರೀತಾರೆ ಎಂಬುದನ್ನು ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸಮುದ್ರದ ಮಂಥನದ ವೇಳೆ ರಾಕ್ಷಸರು ಮತ್ತು ಅಸುರ ಅಸುರಗಣದವರು ಮತ್ತು ದೇವಗಣದವರು ಈ ಸಮುದ್ರ ಮಂಥನವನ್ನು ಮಾಡ್ತಾ ಇರ್ತಾರೆ. ಆಗ ಕಾರ್ಕೋಟಕ ವಿಷ ಬಂದಾಗ ಅದನ್ನು ರುದ್ರದೇವರು, ಮನೋನಿಯಾಮಕರಾದ ರುದ್ರದೇವರು ಅಂದರೆ ಶ್ರೀ ಶಿವನು ಆ ವಿಷವನ್ನು ಧಾರಣೆ ಮಾಡ್ತಾನೆ. ಆ ವಿಷವನ್ನು ಕುಡಿಯೋ ಸಮಯದಲ್ಲಿ ಅದು ಅತ್ಯಂತ ಕಾರ್ಕೋಟಕವಾದ ವಿಷ ದೇಹದ ಇಡೀ ಬಹಳ ಭಾಗದಲ್ಲಿ ಬಹುಭಾಗದಲ್ಲಿ ಬೇಗವಾಗಿ ಹೋಗಿಬಿಡುತ್ತೆ ಎಂಬ ಒಂದು ಆತಂಕದಲ್ಲಿ ಮಾತೆ ಪಾರ್ವತಿಯು ಅವರ ಗರಳವನ್ನು, ಅಂದರೆ ಅವರ ಕಂಠವನ್ನು, ಗರಳ ಪೂರ್ತಿಯಾಗಿರುವಂತಹ ಕಂಠವನ್ನು ಹಿಡಿದು ನಿಲ್ತಾಳೆ. ಅದಕ್ಕಾಗಿ ಇದನ್ನು ಗರಳಪುರಿ ಅಂತ ಕರೀತಾರೆ. ಹಾಗೆ ನಂಜು ಅಂದರೆ ವಿಷ, ಗೂಡು ಅಂದರೆ ಒಂದು ಊರು. ಅಲ್ಲಿ ನಂಜನಗೂಡಿನಲ್ಲಿ ಶ್ರೀಕಂಠೇಶ್ವರನು ನೆಲೆಸಿದ್ದಾನೆ. ಶ್ರೀ ಅಂದರೆ ಶುಭಕಾರಕ, ಮಂಗಳಕಾರಕ ಹಾಗೂ ಸಿಹಿಯಾದ ಆಶೀರ್ವಾದ ಉಳ್ಳವನು ಅಂತ ಒಂದು ತಿಳ್ಕೊಬೋದು. ಅದೇ ರೀತಿ ಶ್ರೀಕಂಠೇಶ್ವರನ ಒಂದು ಇಲ್ಲಿ ಸಮುದ್ರ ಮಂಥನ ಆಯಿತಾ ಅಂತ ಎಷ್ಟೋ ಜನಕ್ಕೆ ಒಂದು ಗೊಂದಲ ಇರುತ್ತೆ. ಇಲ್ಲಿ ಸಮುದ್ರ ಮಂಥನವಾಗಲಿಲ್ಲ, ಆದರೆ ಕಾರ್ಕೋಟಕ ವಿಷವನ್ನು ಕುಡಿದು ಭಗವಂತ ಏನು ಆ ವಿಷವನ್ನು ಅರಗಿಸ್ಕೊಳ್ಳೋದಿಕ್ಕೆ, ಜೀರ್ಣ ಮಾಡ್ಕೊಳ್ಳೋದಿಕ್ಕೆ ಒಂದು ನೆಲೆ ಬೇಕಾಗಿತ್ತೋ ಆ ಪ್ರದೇಶ ಇದಾಗಿತ್ತು. ಆ ಸಮಯದಲ್ಲಿ ಮಾತೆ ಪಾರ್ವತಿಯ ಬೆಂಬಲದೊಂದಿಗೆ ಆ ಶಿವನು ಈ ನಂಜನಗೂಡಿಗೆ ಅಂದರೆ ಗರಳಪುರಿಗೆ ಬಂದಿತ್ತು, ಇಲ್ಲಿ ನೆಲೆ ಊರಿದ್ದು ಅಂತ ಒಂದು ಪ್ರತೀಕವಿದೆ.
ಅದೇ ರೀತಿ ಶ್ರೀಕಂಠೇಶ್ವರನ ದೇವಸ್ಥಾನದ ಸುತ್ತಮುತ್ತಲೂ ಅನೇಕ ಸನ್ನಿವೇಶಗಳು ನಡೆಯುತ್ತೆ. ಅಂದರೆ ಕಪಿಲಾ ನದಿಯೂ ಇದೆ. ಕಪಿಲ ನದಿಯನ್ನು ಕಪಿಲ ಮಹರ್ಷಿಯರ ಒಂದು ಬ್ರಹ್ಮರಂಧ್ರದಿಂದ ಉದ್ಭವವಾಗಿದ್ದ ಈ ನದಿ ಕಪಿಲ ನದಿ ಎಂಬ ಹೆಸರಿನಿಂದ ನಾಮಕರಣವಾಯಿತು ಎಂಬ ಹಿನ್ನೆಲೆ ಇದೆ. ಅದೇ ರೀತಿ ಪರಶುರಾಮರು ಭಗವಂತ ನಾರಾಯಣ ಪರಶುರಾಮರ ಅವತಾರವನ್ನು ತಾಳಿದಾಗ ಅವನ ತಾಯಿಯನ್ನೇ ಸಂಹಾರ ಮಾಡಿ ತನ್ನ ಪಾಪವನ್ನು ಕಳೆದುಕೊಳ್ಳುವಂತಹ ಒಂದು ಸನ್ನಿವೇಶ ಬಂದಾಗ ಈ ಕಪಿಲಾ ನದಿಯಲ್ಲೇ ಬಂದು ಸ್ನಾನವನ್ನು ಮಾಡಿ ಭಗವಂತ ರುದ್ರದೇವರ ಒಂದು ಆಶೀರ್ವಾದವನ್ನು ಪಡೆದರು ಎಂಬ ಹಿನ್ನೆಲೆ ಕೂಡವೂ ಇದೆ. ಹೀಗೆ ನಂತರ ಗೌತಮರು ಇಲ್ಲಿ ಶಿವನ ಒಂದು ಮೂರ್ತಿ, ಶಿವಲಿಂಗ ಮೂರ್ತಿಯನ್ನು ಒಂಬತ್ತು ಮೀಟರ್ ಎತ್ತರದ ಗರ್ಭಗುಡಿಯಲ್ಲಿ ಆ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಆದ್ದರಿಂದ ಇದಕ್ಕೆ ಹೆಸರು ಬಂದಿದೆ ಗೌತಮ ಪಂಚರಥೋತ್ಸವ ಅಂತ. ಗೌತಮ ಮುನಿಗಳ ಪ್ರೇರಣೆಯಿಂದ ಈ ರಥೋತ್ಸವ ನಡೀತು. ದೇವಸ್ಥಾನಗಳ ಅಭಿವೃದ್ಧಿಯನ್ನು ಮಾಡಿದ ನಮ್ಮ ಗೌತಮ ಮಹರ್ಷಿಗಳು. ಆದ್ದರಿಂದ ಗೌತಮ ಮಹರ್ಷಿಗಳು ನಂತರ ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ ಹಾಗೂ ಚಂಡಿಕೇಶ್ವರನೊಂದಿಗೆ ಈ ಪಂಚರಥೋತ್ಸವ ನಡೆಯುತ್ತೆ. ಆದ್ದರಿಂದ ಈ ನಂಜನಗೂಡಿನ ದೊಡ್ಡ ಜಾತ್ರೆ ಅಂತ ಏನು ಕರೀತಾರೋ ಇದರ ಹಿನ್ನೆಲೆ ಇದಾಗಿದ್ದು, ಮೂವತ್ತು ಮೀಟರ್ ಉದ್ದ, ಐವತ್ತು ಮೀಟರ್ ಐವತ್ತೈದು ಮೀಟರ್ ಅಗಲವುಳ್ಳ ನೂರ ಐವತ್ತು ಕಂಬಗಳು ಈ ದೇವಾಲಯಗಳಲ್ಲಿದೆ. ಹಾಗೂ ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂದು ಚದರ ಮೀಟರ್ ಅಷ್ಟು ಉದ್ದವಿದ್ದು, ಒಂಬತ್ತನೇ ಶತಮಾನದಲ್ಲಿ ಗಂಗರ ಅರಸನು ಇದನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ, ಅಂದರೆ ಜೀರ್ಣೋದ್ಧಾರವನ್ನು ಮಾಡ್ತಾರೆ. ನಂತರ ಹೊಯ್ಸಳರು ಕೂಡ ಇದಕ್ಕೆ ಎಷ್ಟೋ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತ ಎಂಬ ಪ್ರತೀಕವಿದೆ. ನಂತರ ಈ ಮೈಸೂರಿನ ಟಿಪ್ಪು ಏನಂತ ಕರಿತೀವಿ, ಅವನು ಪರಮ ಭಕ್ತನಾಗಿರ್ತಾನೆ. ಅವನ ನೆಚ್ಚಿನ ಆನೆಗೆ ಕಣ್ಣಿಗೆ ಕಣ್ಣಿನ ದೃಷ್ಟಿ ಕಳೆದುಕೊಂಡಾಗ ಅವನನ್ನು ಈ ಶ್ರೀಕಂಠೇಶ್ವರನ ದರ್ಶನದ ಮುಖಾಂತರ, ಹರಕೆಯ ಮುಖಾಂತರ ತನ್ನ ನೆಚ್ಚಿನ ಆನೆಯ ಕಣ್ಣು ಮ ದೃಷ್ಟಿ ಮರುಕಳಿಸಿದ ಕಾರಣ ಅವನು ಹಕಿಮ ನಂಜುಂಡ ಎಂಬ ಒಂದು ಹೆಸರನ್ನು, ನಾಮಕರಣವನ್ನು ಈ ನಂಜುಂಡೇಶ್ವರನಿಗೆ ಮಾಡ್ತಾರೆ. ಆದ್ದರಿಂದ ಅವರನ್ನು ಆ ಹರಕೆಯನ್ನು ಏನನ್ನು ಸಲ್ಲಿಸಿದರು ಅಂದರೆ ಒಂದು ಸ್ಫಟಿಕಲಿಂಗವನ್ನು ಸಲ್ಲಿಸಿದ್ದಾರೆ. ಇದು ಈಗಲೂ ಕೂಡ ನಂಜನಗೂಡಿನಲ್ಲಿ ಇದೆ. ಎಲ್ಲರೂ ಕೂಡ ಮಾತೆ ಪಾರ್ವತಿಯ ದರ್ಶನ ಮಾಡಬೇಕಾದ್ರೆ ಆ ಒಳಗಡೆ ಹೋಗುವ ಪ್ರಾರಂಭದಲ್ಲೇ ಸ್ಫಟಿಕಲಿಂಗ ಇದೆ. ಅದು ಟಿಪ್ಪುವಿನ ಒಂದು ಹರಕೆಯ ಕಾಣಿಕೆಯಾಗಿದೆ ಈ ಸ್ಥಳದಲ್ಲಿ. ಅದೇ ರೀತಿ ಇನ್ನೂರಕ್ಕೂ ಹೆಚ್ಚು ವಿಗ್ರಹಗಳಿವೆ. ಆ ಇನ್ನೂರಕ್ಕೂ ಹೆಚ್ಚು ವಿಗ್ರಹದಲ್ಲಿ ಹೆಚ್ಚು ಶಿವಲಿಂಗವೇ ಆಗಿದೆ. ನಂತರ ಮುಮ್ಮಡಿ ಕೃಷ್ಣರಾಜ ಒಡೆಯರು ಈ ಶ್ರೀಕಂಠ ಮುಡಿಯನ್ನು ಮಾಡ್ತಾರೆ. ನಂತರ ನಂದಿಕೇಶ್ವರ ಎಂಬ ವಿಗ್ರಹವನ್ನು ಅವರು ಎಲ್ಲರೂ ಸಾಮಾನ್ಯವಾಗಿ ನಂದಿಯನ್ನು ಶಿವನ ಮುಂದೆ ಕಾಣ್ತೀವಿ. ಇಲ್ಲೂ ಕೂಡ ಗರ್ಭಗುಡಿಯಲ್ಲಿ ಶಿವನ ಮುಂದೆ ಇದೆ. ಆದರೆ ದೊಡ್ಡದಾದಿ ನಂದಿಕೇಶ್ವರ ಎಂದು ಅಂಗಳದಲ್ಲಿ ನಂದಿಕೇಶ್ವರನಾಗಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ ಮುಮ್ಮಡಿ ಕೃಷ್ಣರಾಜ ಒಡೆಯರು. ಆಮೇಲೆ ನಂತರ ಅವರು ಏಳು ಚಿನ್ನದ ಕಲಶ, ಚಿನ್ನದ ಲೇಪನವುಳ್ಳ ಕಲಶವನ್ನು ಈ ದ್ವಾರದಲ್ಲಿರುವಂತಹ ಎತ್ತರದಲ್ಲಿರುವಂತಹ ಛಾವಣಿಗೆ ಏಳು ಕಲಶವನ್ನು ಇಟ್ಟಿದ್ದಾರೆ. ಆ ಏಳು ಕಲಶವನ್ನು ನಂತರ ಸಾವಿರದ ಎಂಟುನೂರ ನಲವತ್ತೈದರಲ್ಲಿ ಮೂವತ್ತೈದು ಮೀಟರ್ ಉದ್ದದ ಒಂದು ಬೃಹತ್ತಾದ ಈ ಹೆಬ್ಬಾಗಿಲನ್ನು ಕಟ್ಟಿಸ್ತಾರೆ. ಇದು ಮುಮ್ಮಡಿ ಕೃಷ್ಣರಾಜ ಒಡೆಯರ ಒಂದು ಕಾಣಿಕೆಯಾಗಿರುತ್ತೆ. ಈ ರೀತಿ ಶ್ರೀಕಂಠೇಶ್ವರನು ಗರಳಪುರಿಯಲ್ಲಿ ನಂಜನಗೂಡಿನಲ್ಲಿ ನೆಲೆಸಿದ್ದು ತಾ ಮಾತೆ ಪಾರ್ವತಿಯ ಸಹಿತವಾಗಿ ಲೋಕ ಕಲ್ಯಾಣಕ್ಕಾಗಿ ಕಾರ್ಕೋಟಕ ವಿಷವನ್ನು ಈ ಸಮುದ್ರ ಮಂಥನದ ವೇಳೆ ಬಂದಾಗ ಶಿವ ಪರಮಾತ್ಮರು ಎಲ್ಲರಿಗೂ ಒಳಿತನ್ನು ಒಳಿತು ಮಾಡುವುದಕ್ಕೆ ಹಾಗೂ ಸಹ ಸಹಸ್ರ ಜೀವಜಂತುಗಳ ಪ್ರಾಣವನ್ನು ಉಳಿಸಲಿಕ್ಕೆ ಈ ಕೆಲಸವನ್ನು ಮಾಡ್ತಾರೆ. ಆದ್ದರಿಂದ ಈಗಲೂ ಕೂಡ ಶ್ರೀಕಂಠೇಶ್ವರನಿಗೆ ಹರಕೆಯನ್ನು ತುಂಬ ಜನ ಹೊತ್ಕೊತಾರೆ. ಅದರಲ್ಲೂ ಹಕಿಮ ನಂಜುಂಡೇಶ್ವರ ಎಂದು ಕರೆಯುವುದಾಗಿ ಅವನು ಆರೋಗ್ಯಕ್ಕೆ ತುಂಬಾ ಮೊದಲು ಪ್ರಾಮುಖ್ಯತೆಯನ್ನು ಕೊಡ್ತಾನೆ. ಆದ್ದರಿಂದ ಮಕ್ಕಳಲ್ಲಾಗಿರಬಹುದು ಅಥವಾ ವಯಸ್ಕರಲ್ಲಾಗಿರಬಹುದು, ಹಿರಿಯರಲ್ಲಾಗಿರಬಹುದು, ಯಾವುದೇ ರೋಗ ರುಜಿನವಿದ್ದರೂ ಕೂಡ, ಆ ಏನೇ ಬಾಧೆ ಇದ್ದರೂ ಕೂಡ ಭಗವಂತನ ಒಂದು ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರುತ್ತೆ. ಆದ್ದರಿಂದ ನಾಳೆ ಬೆಳಗ್ಗೆ ಶುಭ ಮುಹೂರ್ತದಲ್ಲಿ ಮೀನ ಲಗ್ನದಲ್ಲಿ ಚೈತ್ರ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಮೀನ ಲಗ್ನದಲ್ಲಿ ಜರುಗುವ ಈ ಹೀಗೆ ಗೌತಮ ಪಂಚರಥೋತ್ಸವವು ಗೌತಮ ಮಹರ್ಷಿಗಳ ಒಂದು ಪ್ರೇರಣೆಯಿಂದ ಹಾಗೂ ಪ್ರಾಣ ಪ್ರತಿಷ್ಠಾಪನೆಯಿಂದ ಶಿವಲಿಂಗಕ್ಕೆ ಗರ್ಭಗುಡಿಯಲ್ಲಿ ನಡೆದಿದ್ದರಿಂದ ಹಾಗೂ ದೇವಸ್ಥಾನದ ಅಭಿವೃದ್ಧಿಯು ಅವರ ಒಂದು ಮಾರ್ಗದರ್ಶನದಲ್ಲಿ ನಡೆದಿದ್ದರಿಂದ ಇದಕ್ಕೆ ಗೌತಮ ಪಂಚರಥೋತ್ಸವ ಅಂತ ಕರಿತೀವಿ. ಆದ್ದರಿಂದ ನಾಳೆ ಎಲ್ಲರೂ ಕೂಡ ಸಾಧ್ಯವಾದರೆ ಪಂಚರಥೋತ್ಸವದಲ್ಲಿ ಪಾಲ್ಗೊಳ್ಳಿ. ನಂತರ ತೆಪ್ಪೋತ್ಸವವೂ ಇರುತ್ತೆ. ಅದರಲ್ಲೂ ಕೂಡ ವಿಶೇಷವಾದ ಶಯನೋತ್ಸವದ ಹಾಡನ್ನು ಹಾಡಿ ಭಗವಂತನ ರುದ್ರದೇವನ ಒಂದು ಪ್ರೀತಿಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.